ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡ್ಬೋದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೂಡ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಪಾಲಕ್ ರೈಸ್ ಮಾಡಿದ್ದೀನಿ. ಅದನ್ನು ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಸ್ಟೈಲಲ್ಲಿ ನನ್ನ ಸ್ಟೈಲಲ್ಲಿ ಮಾಡಿದ್ದೀನಿ ನಾನು. ಅದು ಯಾವ ಥರ ಬಂದಿತ್ತು ಅನ್ನೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಒಂದು ಕೆಲವೊಂದು ಬಟ್ಟೆನ ತೋರಿಸ್ಬೇಕಾಯ್ತು. ನನ್ನ ಮಗಳಿಗೆ ಹೊರಗಡೆ ಹೋಗಿದ್ವಿ, ಇಲ್ಲಿ ಆಫ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವು. ನೋಡ್ತಾ ಇರ್ಬೋದು, ನನ್ನ ಮಗಳಿಗೆ ಅಂತ ತೊಗೊಂಡಿರೋ ಚಡ್ಡಿ. ಇದು ಬಂದ್ಬಿಟ್ಟು ಐವತ್ತು ರೂಪಾಯಿ ಅಂತ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇಲ್ಲ ಅದು. ಐವತ್ತು ರೂಪಾಯಿ ಅಂತ ಅಂತ ಇತ್ತು, ತೊಗೊಂಡ್ವಿ. ತುಂಬಾ ಚೆನ್ನಾಗಿದೆ, ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು. ಕ್ಲಾತ್ ಕೂಡ ತುಂಬಾ ಚೆನ್ನಾಗಿದೆ. ಅದಕ್ಕೆ ನಾವು ಇರಲಿ ಅಂತ ತೊಗೊಂಡ್ವಿ. ಅವಳಿಗೂ ಚಡ್ಡಿ ಇದ್ದಿಲ್ಲ, ಅದಕ್ಕೆ ತೊಗೊಂಡ್ವಿ. ಪ್ಯಾಂಟ್ ಮಾತ್ರ ನಾಲ್ಕು ಐದು ಅದಾವು, ಐದೇನು ಆರು ಇರಬೇಕು. ಪ್ಯಾಂಟ್ ಏನೋ ಇದಾವು, ಚಡ್ಡಿ ಮಾತ್ರ ಇದ್ದಿಲ್ಲ ಅವಳಿಗೆ. ಸ್ವಲ್ಪ ಟೀ ಶರ್ಟ್ ಕೂಡ ತೊಗೋಬೇಕು ಅವಳಿಗೆ. ಇನ್ನೊಂದು ಪ್ಯಾಂಟನ್ನು ತೊಗೊಂಡಿದ್ದೀನಿ ನೋಡಿ, ಎಷ್ಟು ಕ್ಯೂಟಾಗಿದೆ ಅಂದರೆ ಅವಳಿಗೆ ಪರ್ಫೆಕ್ಟಾಗಿ ಆಗುತ್ತೆ ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಹಾಕೋದಕ್ಕೆ. ಇದು ಬಂದ್ಬಿಟ್ಟು ಇದು ಕೂಡ ಐವತ್ತು ರೂಪಾಯಿನೇ, ಇದನ್ನು ನಲ್ವತ್ತೊಂಬತ್ತು ರೂಪಾಯಿ ಅಂತಿದೆ ನೋಡಿ, ಇದನ್ನು ಐವತ್ತು ರೂಪಾಯಿನೇ ಆಗುತ್ತೆ. ಇದು ಅವಳಿಗೆ ಕರೆಕ್ಟಾಗಿ ಲೆಗ್ಗಿನ್ಸ್ ಹೆಂಗೆ ಫಿಟ್ಟಿಂಗ್ ಕೊಡುತ್ತೆ ಅದೇ ಥರ ಕೊಡುತ್ತೆ, ತುಂಬಾ ಚೆನ್ನಾಗಿದೆ. ಪಿಂಕ್ ಕಲರ್ ನೋಡಿರಿ, ಇದು ಬ್ಲೂ ಮತ್ತು ಇದು ಪಿಂಕ್. ತುಂಬ ಚೆನ್ನಾಗಿದ್ದಾವೆ ಹೇಳ್ಬೇಕಂದ್ರೆ ಕ್ವಾಲಿಟಿ. ಒಂದು ನಲ್ವತ್ತು ಐವತ್ತು ರೂಪಾಯಿಗೆ ವರ್ತ್ ಅನಿಸಿತ್ತು ನನಗೂ. ತೊಗೊಂಡು ಬಂದು ತುಂಬಾ ಖುಷಿ ಆಯಿತು. ಅವಳಿಗೆ ಉಡಿಸಿ ನೋಡಿದ್ರೆ ಕರೆಕ್ಟ್ ಆಗುತ್ತೆ. ಅವಳನ್ನು ಕರ್ಕೊಂಡು ಹೋಗಿದ್ದಿಲ್ಲ, ಹಂಗೆ ಹೋಗಿದ್ವಿ ನಾವು. ಅದಕ್ಕೆ ಸೈಜು ನಮಗೆ ಕ ಅಷ್ಟು ಕನ್ಫರ್ಮ್ ಆಗಿದ್ದಿಲ್ಲ. ನೆಕ್ಸ್ಟ್ ಇನ್ನೊಂದು ಏನು ವಿಷಯ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತಂದರೆ, ನನಗೆ ತುಂಬ ದಿನದಿಂದ ಆಸೆ ಇತ್ತು ಈ ಥರ ಮಾಡ್ಬೇಕಂತಂದು. ಇಲ್ಲಿ ನೋಡ್ತಾ ಇರ್ಬೋದಲ್ಲ, ಸಿಲ್ಕ್ thred ಮಾಡಿರ್ತಾರಲ್ವ, ಸಿಲ್ಕ್ ಥ್ರೆಡ್ಡಲ್ಲೇ ಬ್ಯಾಂಗಲ್ ಮಾಡೋದು ನಾನು ಯೂಟ್ಯೂಬಲ್ಲಿ ತುಂಬ ನೋಡ್ತಾ ಇದ್ದೆ. ನನಗೂ ತುಂಬ ಆಸೆ ಇತ್ತು ಮಾಡಬೇಕು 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 ಅಂತಂದು. ಮಾಡಬೇಕು ಅಂತಂದು ತುಂಬಾ ಆಸೆ ಇತ್ತು. ಅದಕ್ಕೆ ಒಂದು ಗೋಲ್ಡ್ ಕಲರ್ ತೊಗೊಂಡು ಬಂದಿದ್ದೆ ನಾನು, ಯೆಲ್ಲೋ ಕಲರ ಗೋಲ್ಡ್ ಕಲರ, ಇದು ಸರಿಗೆ ಅಲ್ಲಿನೂ ಕಾಣಿಸ್ತಾ ಇಲ್ಲ. ಇದು ಯೆಲ್ಲೋ ಕಲರ ಸಿಲ್ಕ್ thred ಅಂತಲೇ ಹೇಳ್ಬೋದು. ಎರಡು ಗ್ಲಾಸ್ ಬ್ಯಾಂಗಲ್ ಅಟ್ಯಾಚ್ ಮಾಡಿಬಿಟ್ಟು ಅದಕ್ಕೆ ಆ ಸಿಲ್ಕ್ ಥ್ರೆಡನ್ನು ಸುತ್ತಿದ್ದೀನಿ. ಯೂಟ್ಯೂಬಲ್ಲಿ ನೋಡಿ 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 ನನಗೂ ಸಾಕಾಗೋಗಿತ್ತು. ಮಾಡಿಬಿಡೋಣ ಒಂದು ತೊಗೊಂಡು ಬಂದ್ಬಿಟ್ಟು ಅಂತಂದು ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು. ಆ ಕೈ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ, ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಾಗಿದೆ. ಇನ್ನೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು, ನೋಡೋಣ, ಟ್ರೈ ಮಾಡ್ತೀನಿ.
ನಿಮಗೂ ಈ ಥರ ಅಂದರೆ ನೀವು ಈ ಥರ ಮಾಡ್ತಾ ಇರ್ತೀರ ಮನೇಲಿ, ಯೂಟ್ಯೂಬ್ ನೋಡಿ ಸುಮ್ಮನೆ ಯೂಟ್ಯೂಬ್ ನೋಡ್ತಾ ಇರ್ತೀರ, ಅದನ್ನು ಮಾಡಿದೆ ಇದನ್ನು ಮಾಡಿದೆ ಅಂತ ಮಾಡ್ತಾ ಇರ್ತೀರಲ್ವ. ಮಾಡ್ತಾಯಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನಂತೂ ಯೂಟ್ಯೂಬ್ ನೋಡ್ತಾ ಇರ್ತೀನಿ, ಅವಾಗವಾಗ ಏನಾದರೂ ಕಣ್ಣಿಗೆ ಬಿದ್ದರೆ ಸಾಕು ಈ ಥರ ಮಾಡ್ತಾ ಇರ್ತೀನಿ ಕ್ರಾಫ್ಟ್ಸ್ ಎಲ್ಲ. ಇದು ತುಂಬಾ ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇನ್ನೊಂದು ಮಾಡಿಲ್ಲ, ಒಂದೇ ಮಾಡಿರೋದು. ಹೆಂಗೆ ಬರ್ತಾ ನನ್ನ ಕುತೂಹಲಕ್ಕೆ ಮಾಡಿರೋದು ಇದು, ಯಾವ ಥರ ಬರುತ್ತಾ ಅನ್ನೋದನ್ನು ನಾನು ನೋಡ್ಬೇಕಂತಂದು. ಇದು ಒಳಗಡೆ ಹಾಕಿರೋದು ಗ್ಲಾಸ್ ಬ್ಯಾಂಗಲ್ಸ್ ಹಾಕಿ ನಾನು ಮಾಡಿರೋದು. ಇದನ್ನು ತುಂಬ ಚೆನ್ನಾಗಿ ಬಂದಿದೆ ನೀಟಾಗಿ. ನೋಡೋಣ, ಇನ್ನೂ ಬೇರೆ ಕಲರ್ಸ್ ತೊಗೊಂಡು ಬಂದು ಮಾಡಬೇಕಂತ ಆಸೆ ಇದೆ. ನೋಡೋಣ, ಮಾಡಿಬಿಟ್ಟು ತೋರಿಸ್ತೀನಿ, ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಈಗ ಪಾಲಕ್ ರೈಸ್ ಯಾವ ಥರ ಮಾಡಿದೆ ಅನ್ನೋದನ್ನು ನೋಡ್ಕೊಂಡು ಬನ್ನಿ, ನಿಮಗೂ ಇಷ್ಟ ಆಗ್ಬೋದು. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಬೆಳಗಿನ ಶುಭೋದಯ. ಬೆಳಗ್ಗೆ ಏಳು ಗಂಟೆ ಆಗಿತ್ತು ನಾನು ಬೆಳಗ್ಗೆ ಎದ್ದಾಗ. ರಾತ್ರಿ ಹನ್ನೆರಡು ಗಂಟೆ ತನಕ ಬಿಗ್ ಬಾಸ್ ನೋಡಿ ನನ್ನ ಮಗಳನ್ನು ಮಲಗಿಸಿ ಮಲ್ಗತ್ಲಿಗೆ ಒಂದು ಹನ್ನೆರಡು ಹನ್ನೆರಡುವರೆ ಆಯಿತು. ಇವಾಗ ಬೆಳಗ್ಗೆ ಏಳು ಗಂಟೆಗೆ ಎದ್ದೆ ನಾನು. ದಿನಾಲೂ ಅಷ್ಟೇ ಏಳು ಏಳುವರೆಗೆ ಎದ್ದೇಳ್ತೀನಿ. ತುಂಬ ಅರ್ಜೆಂಟಲ್ಲಿ ನಮ್ಮ ಮನೆಯವ್ರಿಗೆ ಅಡುಗೆ ಮಾಡ್ತೀನಿ ನಾನು. ಆ ಟೈಮ್ ಎದ್ದ ಎದ್ದಿರೋದೇ ಲೇಟಾಗಿ ಎದ್ದಿರ್ತೀನಿ. ಈಗ ಅವ್ರಿಗೂ ಟಿಫನ್ ಮಾಡಿ ಕಳಿಸ್ಬೇಕಲ್ವ, ಅದಕ್ಕೆ ಸ್ವಲ್ಪ ಬೇಗ ಬೇಗ ಮಾಡ್ತಾ ಇರ್ತೀನಿ. ಲೇಟಾಗಿ ಏಳೋದ್ರಿಂದ ನಾನು ಆದಷ್ಟು ನಾನು ಬೆಳಗ್ಗೆ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡಲ್ಲ. ಈಗ ಕಸ ಗುಡಿಸ್ತಾ ಇದ್ದೀನಿ ಎದ್ಬಿಟ್ಟು, ಯಾಕೆಂದರೆ ಏಳು ಗಂಟೆ ಆಗಿದೆ. ಸ್ವಲ್ಪ ಕಸ ಬಡ್ದ್ಬಿಟ್ಟು ನೀಟಾಗಿ ವಿಡಿಯೋ ಮಾಡ್ಕೊಂತ ನಾನು ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನೋ ಗೊತ್ತಿಲ್ಲ, ಟ್ರೈಪಾಡನ್ನು ಕೆಟ್ಟೋಗ್ಬಿಡ್ತು. ಈಗ ನೀಟಾಗಿ ಕಸ ಹೊಡ್ಕೊತಾ ಇದ್ದೀನಿ, ಎಲ್ಲ ಗ್ಯಾಸ್ ತೆಗೆದ್ಬಿಟ್ಟು. ಇಲ್ಲಿ ನೋಡ್ತಾ ಇರ್ಬೋದು, ಟ್ರೈಪಾಡು ಇಡ್ಬೇಕಂತಂದರೆ ಯಾವಾಗಲ ಮುಗ್ಲ ಅದು ಮೊಬೈಲ್ ಬೀಳ್ತಾ ಇದೆ, ಅದನ್ನು ಎಲ್ಲಿ ಮೊಬೈಲ್ ಒಡೆದೋಗುತ್ತಾ ಅಂತ ಭಯ ಬಿದ್ದುಬಿಟ್ಟಿತ್ತು ನನಗೆ. ನೋಡೋಣ, ಹೊಸ ಟ್ರೈಪಾಡ್ ತನ್ನಕ್ಕೆ ಟ್ರೈ ಮಾಡ್ತೀನಿ. ಇಲ್ಲೆಲ್ಲ ನೀಟಾಗಿ ಹೊಡಿತಾ ಇದ್ದೆ ಕಸನ. ಗ್ಯಾಸ್ ಮೇಲೆ ಇಟ್ಬಿಟ್ರೆ ನನಗೆ ನಿಂತ್ಕೊಂಡು ಮಾಡೋದಾಗಲ್ಲ, ಅದಕ್ಕೆ ನಾನು ಕೆಳಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಕಸ ಹೊಡೆಯೋದಕ್ಕೂ ಈಸಿ ಆಗುತ್ತೆ. ಕಸ ಹೊಡೆದ್ಬಿಟ್ಟು ಸ್ವಲ್ಪ ಗ್ಯಾಸ್ ಬೇಗ ಬೇಗ ಒರೆಸ್ಕೊಂಡು ನಾನು ಪಾಲಕ್ ರೈಸಿಗೆ ರೆಡಿ ಮಾಡ್ಕೊತಾ ಇದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಎರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಎರಡು ಟೊಮೊಟೊ ತೊಗೊಂಡಿದ್ದೀನಿ. ಇಲ್ಲಿ ನಾ ಶುಂಠಿನ ಎಲ್ಲ ಚೆನ್ನಾಗಿ ಜಜ್ಜಿಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ಬೋದು. ಮನೇಲಿ ಇದ್ದಿಲ್ಲ, ಆದ ಆದಷ್ಟು ನಾವು ತರೋದು ಕಡಿಮೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ. ಈರುಳ್ಳಿ ಹೆಚ್ಚಿಟ್ಕೊಂಡು, ಈರುಳ್ಳಿ ಟೊಮೊಟೊ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಪಾಲಕ್ನ ತೊಳ್ಕೊಂಬಂದು ಇಟ್ಕೊಂಡಿದ್ದೀನಿ ಸಣ್ಣದಾಗಿ ಕಟ್ ಮಾಡಿಕೊಂಡು. ಇಲ್ಲಿ ಅರಶಿನ, ಉಪ್ಪು ಮತ್ತು ಖಾರ ಮತ್ತು ಜೀರಿಗೆ, ಸಾಸಿವೆ, ಪಲಾವ್ ಎಲೆ, ಕಸೂರಿ ಮೇಥಿ ಅವನ್ನೆಲ್ಲ ತೊಗೊಂಡಿದ್ದೀನಿ ನಾನಿಲ್ಲಿ. ನಾನೊಂದು ಪ್ಲೇಟಲ್ಲಿ ಹಾಕ್ಕೊಂಬಿಡ್ತೀನಿ, ಸಣ್ಣ ಪ್ಲೇಟಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಸಾಕು. ಅದ್ರಲ್ಲಿ ಕೂಡ ಭಾಳ ಐಟಮ್ಸ್ ಇದ್ದಿಲ್ಲ, ಲವಂಗ ಏಲಕ್ಕಿ ಅಂತ ಏನೂ ಇದ್ದಿಲ್ಲ, ಇರಲಿ ಅಂತಂದು ಸಾಕಂತಂದು ಹಾಕ್ಕೊಂಡೆ ನಾನು. ಇವಾಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಎಣ್ಣೆ ಕ ಎಣ್ಣೆ ಕೂಡ ಕಾಯಕ್ಕೆ ಇಟ್ಕೊಂಡೆ. ಎಣ್ಣೆ ಕಾದ್ಮೇಲೆ ನಾನು ಏನು ತೊಗೊಂಡಿದ್ದೆ, ಪಲಾವ್ ಎಲೆ ಅವನ್ನೆಲ್ಲ ಹಾಕಿದೆ.
ಇದೇ ಥರದ ಮಸಾಲೆ ಸಿಗುತ್ತಂತೆ, ಅದು ನೂರು ರೂಪಾಯಿ ಅಂತಂದ್ರೆ ಗಾಬರಿ ಆಗಿ ಹೋಗ್ಬಿಟ್ಟೆ ನಾನು. ಅವಾಗೆಲ್ಲ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿಗೆ ಸಿಗ್ತಿತ್ತು, ಇವಾಗ ನೂರು ರೂಪಾಯಿ ಪ್ಯಾಕೆಟ್ ಮಾಡಿಬಿಟ್ಟಿದ್ದಾರೆ. ನಾನು ಅದಕ್ಕೆ ತೊಗೊಳಕ್ ಹೋಗ್ಲಿಲ್ಲ, ಒಂದು ಹತ್ತು ರೂಪಾಯ್ದು ಸಿಗುತ್ತಾ ಅಂತಂದು ಅಡ್ಡಾಡ್ಕೊಂಡು ತೊಗೊಂಡು ಬಂದೆ, ಸಿಕ್ಕಲ್ಲೇ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಜೀರಿಗೆ ಸಾಸಿವೆ ಎತ್ತಿಟ್ಕೊಂಡಿದ್ನಲ್ವ ಅವನ್ನ ಹಾಕಿ ಚಿಟಪಟ ಅಂತ ಸಿಡಿಯೋವರೆಗೂ ಬಿಡೋಣ. ಟ್ರೈಪಾಡ್ ಒಂದಿಲ್ಲ, ಅದಕ್ಕೆ ನಾನು ಕೈಯಲ್ಲಿ ಹಿಡ್ಕೊಂಡೆ ಮಾಡ್ತಾ ಇದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಜೀರಿಗೆ ಸಾಸಿವೆ ಹಾಕಿ ಚಟಪಟ ಅಂತ ಸಿಡಿದ್ಮೇಲೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಏನು ಹಾಕ್ಕೊಂಡೆ ಅದು ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿ ಫ್ರೈ ಆದಮೇಲೆ ಶುಂಠಿನ ಏನು ಜಜ್ಜಿಟ್ಕೊಂಡಿದ್ನಿ ಅದನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಆಗಲಿ. ಮೂರೂ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಈ ಟೊಮೊಟೊನ ಮಿಕ್ಸಿಲಿ ಕೂಡ ಹಾಕ್ಕೋಬೋದು ನೀವು. ಟೊಮೊಟೊ ಮತ್ತು ಪಾಲಕ್ನ ಎರಡು ಸೇರಿಸಿ ಮಿಕ್ಸಿಲಿ ಕೂಡ ಹಾಕ್ಕೊಂಡು ಮಾಡ್ಬೋದು, ಕೆಲವ್ರು ಹಂಗೆ ಮಾಡ್ತಾರೆ. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ, ಸ್ವಲ್ಪ ಅರಶಿನ ಹಾಕ್ತಾ ಇದ್ದೀನಿ. ಅರಶಿನ ಹಾಕ್ಬಿಟ್ಟು ಸ್ವಲ್ಪ ಖಾರ ಹಾಕ್ತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಖಾರ ನೋಡ್ಕೊಂಡು ಹಾಕ್ಬೇಕಾಗುತ್ತೆ. ಖಾರನೂ ಹಾಕಿದೆ. ಇವಾಗ ಚೆನ್ನಾಗಿ ಕೈ ಆಡಿಸಿ ಸ್ವಲ್ಪ ಎಣ್ಣೆ ಬಿಡೋ ತನಕ ಇದು ಮಾಡಬೇಕು, ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ನಾನು ಏನು ಪಾಲಕ್ ಸೊಪ್ಪು ತೊಗೊಂಡೆ ಅದನ್ನು ಹಾಕಿ ಚ ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು. ಅವಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಈ ಕಡೆ ನೀರು ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಿ ಒಂದು ಗ್ಲಾಸ್ ಒಂದು ಈ ಅಳತೆಯಲ್ಲಿ ತೊಗೊಂಡಿದ್ದೀನಿ, ಎರಡೂವರೆ ಗ್ಲಾಸ್ ನೀರು ಹಾಕಿದ್ದೀನಿ ನಾನಿಲ್ಲಿ. ನೋಡ್ತಾ ಇರ್ಬೋದು ಚೆನ್ನಾಗಿ ಎಣ್ಣೆ ಬಿಡ್ತಾ ಇದೆ. ಇವಾಗಲೇ ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಟ್ಮೇಲೆ ನೀರೇನು ತೊಗೊಂಡಿರ್ತೀವಲ್ಲ ಅದನ್ನು ಹಾಕ್ತಿದ್ದೀನಿ ನಾನು. ಹಾಕ್ಬಿಟ್ಟು ಈಗ ಅಕ್ಕಿ ತೊಳ್ಕೊಂಬಂದೆ, ಅಕ್ಕಿ ತೊಳ್ಕೊಂಬಂದು ಹಾಕ್ತಾ ಇದ್ದೀನಿ ಇಲ್ಲಿ. ಅಕ್ಕಿ ತೊಳ್ಕೊಂಬಂದು ಹಾಕಿ ಚೆನ್ನಾಗಿ ಕುದಿ ಕುದಿಯ ಬರೋ ಮುಂದೆ ನಾನು ಸ್ವಲ್ಪ ಕೊತ್ತಂಬರಿ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿಟ್ಬಿಟ್ಟೆ. ನಾನು ಪಾಲಕ್ ಸೊಪ್ಪನ್ನ ರುಬ್ಬಿ ಹಾಕಲಿಲ್ಲ, ಡೈರೆಕ್ಟಾಗಿ ಹಾಕಿದ್ದೀನಿ, ಚೆನ್ನಾಗಾಗುತ್ತೆ ಅದನ್ನು. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಟ್ಬಿಟ್ರೆ ಪಾಲಕ್ ರೈಸ್ ರೆಡಿ ಆಗುತ್ತೆ, ತುಂಬ ಟೇಸ್ಟಿಯಾಗಿ ಆಗುತ್ತೆ. ನಮ್ಮ ಮನೆಯವ್ರು ಕೂಡ ಚೆನ್ನಾಗಿದೆ ಅಂತಂದರು. ನಾನು ಯಾವಾಗೋ ಒಂದ್ಸಲ ಟ್ರೈ ಮಾಡಿದ್ದು, ಮತ್ತು ಇವಾಗ ಒಂದ್ಸಲ ಟ್ರೈ ಮಾಡಿದೆ ಅಷ್ಟೇ. ನಮ್ಮ ಮನೆಯವ್ರು ಕೂಡ ಚೆನ್ನಾಗಿದೆ ಅಂತಂದರು. ಇದಕ್ಕೆ ಮೊಸರು ಮೊಸರು ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಇನ್ನು. ಬಿಸಿ ಬಿಸಿಯಾದ ಪಾಲಕ್ ರೈಸ್ ರೆಡಿ ಆಯಿತು. ಊಟ ತಿಂದ್ಬಿಟ್ಟು ನಾನು ಕಲ್ಲಂಗಡಿ ಹಣ್ಣು ತೊಗೊಂಡು ಬರಕ್ಕೆ ಹೋಗಿದ್ದೆ, ತಿನ್ನಬೇಕು ಅಂತ ಅನಿಸಿತ್ತು. ಮೂರು ದಿನ ಆಯಿತು ತಿನ್ನಬೇಕು ತಿನ್ನಬೇಕು ಅಂತ ಅನಿಸಿತ್ತು. ಅದಕ್ಕೆ ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದು ತಿಂತಾ ಇದ್ದೆ. ಸ್ವಲ್ಪ ಹಾಕ್ಕೊಂಡು ತಿಂತಾ ಇದ್ದೆ. ನನ್ನ ಮಗಳು ಬಂದಮೇಲೆ ಅವಳಿಗೆ ಕೂಡ ಸ್ವಲ್ಪ ಕೊಡೋದಕ್ಕೆ ಬರ್ತಾ ಅಂತಂದು ನಾನು ತಿಂತಾ ಇರ್ಬೇಕಾದ್ರೆ ಕರೆಂಟು ಹೋಗ್ಬಿಡ್ತು ಸಡನ್ಲಿ. ಅದಕ್ಕೆ ವಿಡಿಯೋನ ಸ್ಟಾಪ್ ಮಾಡಿದೆ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ.